ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನಿಲ್ಲಿ ಒಂದು ಹೇರ್ ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಹಿಂದಿನ ವ್ಲಾಗಲ್ಲಿ ನಾನೊಂದು ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೇಮ್ ಹೇರ್ ಪ್ಯಾಕೆ, ಆದರೆ ಜೊತೆಗೆ ಒಂದು ಎರಡು ಇದರಲ್ಲಿ ಆ್ಯಡ್ ಮಾಡಿಲ್ಲ, ಎರಡು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀನಿ ಅಷ್ಟೇ, ಡಿಫ್ರೆನ್ಸ್ ಏನಿಲ್ಲ. ಅಂದರೆ ಇವತ್ತು ದಾಸವಾಳದ ಎಲೆ ಹೂವು ಎಲ್ಲ ಸಿಕ್ಕಿತ್ತಲ್ವಾ, ಹಾಗಾಗಿ ಇದಂತೂ ಬೆಸ್ಟ್ ರೆಮಿಡಿ ಅಂತಲೇ ಹೇಳ್ಬೋದು. ದಾಸವಾಳದ ಎಲೆ ಮತ್ತು ಹಾಗೆ ಹೂವು ಇದೆಯಲ್ವಾ, ತುಂಬ ಚೆನ್ನಾಗಿ ನಮಗೆ ವರ್ಕ್ ಆಗುತ್ತೆ ಹೇರ್ಗೆ. ಹಾಗಾಗಿ ನಾನಿಲ್ಲಿ ಈರುಳ್ಳಿ ಮತ್ತು ಇವತ್ತು ಮೊಸರು ಇದೇನು ಕೂಡ ಆ್ಯಡ್ ಮಾಡ್ತಾಯಿಲ್ಲ, ಯಾಕೆಂದರೆ ಇದೇ ಸಾಕು, ಅದೆಲ್ಲ ಆ್ಯಡ್ ಮಾಡುವಂಥ ಅವಶ್ಯಕತೆ ಇಲ್ಲ, ಇಷ್ಟೇ ಸಾಕು. ಮೆಂತ್ಯ ಹೂವು ಎಲೆ ಇದ್ದರೆ ಸಾಕು, ಇನ್ನೇನು ಬೇಡ, ಅದೇ ಚೆನ್ನಾಗಿ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಅದೇ ಹಾಗಾಗಿ ಆಮೇಲೆ ಈರುಳ್ಳಿ ಮತ್ತು ಮೊಸರು ಅದೆಲ್ಲ ಏನು ಆ್ಯಡ್ ಮಾಡ್ತಾಯಿಲ್ಲ ಸದ್ಯಕ್ಕೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ನೆನೆಸ್ಕೊಂಡಿದ್ದೆ ಮೆಂತ್ಯನ, ಅದು ಮತ್ತು ಹಾಗೆ ದಾಸವಾಳದ ಎಲೆ, ಹೂವು, ಅಲೋವೆರಾ ಮತ್ತು ಕರಿಬೇವು ಸ್ವಲ್ಪ ಹಾಕ್ತಾಯಿದ್ದೀನಿ. ಇಷ್ಟು ಮನೇಲಿ ಏನಿದ್ರೆ ಅದು ಹಾಕ್ತಾ ಇರ್ತೀನಿ, ಅದೇ ಇದು ಅಂತಲ್ಲ, ಒಂದು ಇಲ್ಲ ಅಂತಂದ್ರೂ ಓಕೆ, ಏನಿದೆ ಅದು ಅದು ಹಾಕ್ಬಿಟ್ಟು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಇವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಈ ರೀತಿಯ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಜಾಸ್ತಿನೇ ಆಯಿತು ಅಂದರೆ ರುಬ್ಬಿಟ್ಕೊಂಡ್ಬಿಡ್ತೀನಿ, ಮತ್ತು ಒಂದು ಒಂದಿನ ಬಿಟ್ಟು ಇನ್ನೊಂದು ನೆಕ್ಸ್ಟ್ ಡೇ ಮತ್ತೆ ಅಪ್ಲೈ ಮಾಡ್ಕೊತೀನಿ. ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ, ಯಾಕೆಂದರೆ ಜಾಸ್ತಿ ಮೇ ರುಬ್ಕೊಂಡಿರ್ತೀನಲ್ವ, ಅದು ಸ್ವಲ್ಪ ಮಿಗಿಲ್ಬಿಡುತ್ತೆ. ಹಾಗಾಗಿ ಎಷ್ಟು ಬೇಕೋ ಅಷ್ಟು ಅಪ್ಲೈ ಮಾಡಿಕೊಂಡು ಇನ್ನು ಮಿಕ್ಕ ದಿನ ಸ್ಟೋರ್ ಮಾಡಿಕೊಂಡು ಇನ್ನೊಂದು ದಿನ ಬಿಟ್ಟು ಇನ್ನೊಂದು ನೆಕ್ಸ್ಟ್ ಡೇ ಅಪ್ಲೈ ಮಾಡ್ಕೊತೀನಿ. ಅವಾಗ weekly one two times apply ಮಾಡ್ಕೊಂಡಾಗಾದರೂ ಆಗುತ್ತೆ. ರೆಡಿ ಆಯಿತು ಫೈನಲಿ, ಇದನ್ನು ಅಪ್ಲೈ ಮಾಡ್ಕೊಂಡು ಬರ್ತೀನಿ.
ಓಕೆ, ಹೇರ್ ಪ್ಯಾಕ್ ನೋಡೋದಲ್ವ, ಹಾಕ್ಕೊಂಡು ಬಂದಿದ್ದೀನಿ ಫುಲ್ಲು. ಇದು ಸ್ವಲ್ಪ ಫುಲ್ ಒಂಥರ ರೆಡ್ ಕಲರ್ ಇರುತ್ತೆ, ಯಾಕೆಂದರೆ ದಾಸವಾಳ ರೆಡ್ ಕಲರ್ ಅಲ್ವಾ, ಹಾಗಾಗಿ ರೆಡ್ ಕಲರ್ ಥರ ಇರುತ್ತೆ. ಮತ್ತು ಹಾಗೆ ಒಂದು ಫೇಸ್ ಪ್ಯಾಕ್ ಕೂಡ ಇವತ್ತು ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಮಗಳಿಗೆ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು, ಯಾಕೆಂದರೆ ಒಟ್ಟಿಗೆ ಮತ್ತು ಸ್ನಾನಕ್ಕೆ ಹೋದ್ರೆ ಸರೋಗುತ್ತಲ್ವ ಅಂತ ಅಂದ್ಬಿಟ್ಟು. ಹ್ಞೂ ಹಾಗೆ ಇವಳಿಗೊಂದು ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಬಿಟ್ಟು ನೆಕ್ಸ್ಟ್ ನಾನು ಫೇಸ್ ಫೇಸ್ಗೆ ಮತ್ತು ಹಾಗೆ ಸ್ವಲ್ಪ ಹ್ಯಾಂಡ್ಸ್ಗೂ ಕೂಡ ಅಪ್ಲೈ ಮಾಡ್ಕೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಹ್ಯಾಂಡ್ಸ್ಗೆಲ್ಲ ಅಪ್ಲೈ ಮಾಡಿಕೊಂಡ್ರೆ ಮತ್ತೆ ಕೆಲಸ ಮಾಡೋದಕ್ಕೂ ಆಗಲ್ಲ, ನೆಕ್ಸ್ಟ್ ಇವಳು ನೋಡ್ಕೊಳೋದಕ್ಕೂ ಆಗಲ್ಲ. ಹಾಗಾಗಿ ಹಾಗೇ ಕುತ್ಕೊಳ್ಬೇಕಷ್ಟೇ ಇನ್ನು ಹಚ್ಕೊಂಡು ನೋಡೋಣ. ಹೌದು ಚಿನ್ನಮ್ಮ, ಹ್ಞೂ ಅರ್ಧ ತಲೆ ಕಾಣಿಸ್ತಿದೆ ನಮ್ಮದು. ಚಳಿ ಚಳಿ ಸಖತ್ತು ಚಳಿ. ರೆಗ್ಯುಲರಾಗಿ ಯೂಸ್ ಮಾಡ್ತಾ ಏನೇ ಕಂಪ್ಲೀಟಾಗಿ ಹೇರ್ ಫಾಲ್ ಕಂಟ್ರೋಲ್ ಮಾಡೋಣ ಅಂತ ಅಂದ್ಬಿಟ್ಟು ಬರೀ ಹೇರ್ಗೆ ಇದು ಅಪ್ಲೈ ಮಾಡ್ಕೊಳೋದ್ರಿಂದನೇ ನಮ್ಮದು ಹೇರ್ ಚೆನ್ನಾಗಿ ಬೆಳೆಯುತ್ತೆ, ಕಂಟ್ರೋಲ್ ಆಗುತ್ತೆ. ಅಂದರೆ ಜೊತೆಗೆ ಇನ್ನೂ ಕೂಡ ನಾವು ಕೇರ್ ತೊಗೋಬೇಕಾಗುತ್ತೆ. ಇದು ಎಕ್ಸ್ಟರ್ನಲ್ ಕೇರ್ ಅಂತಲೇ ಹೇಳ್ಬೋದು. ಇಂಟರ್ನಲ್ ಕೇರ್ ಬಂದುಬಿಟ್ಟು ನಟ್ಸ್ ತೊಗೋಬೇಕು, ಸೀಡ್ಸು, ಒಂದು healthy food, main iron, calcium ಇದೆಲ್ಲ ಕೂಡ ನಮ್ಮಲ್ಲಿ. ಏನಮ್ಮ ಮೇಯ್ನ್ ನಮ್ಮಲ್ಲಿ ನಮ್ಮ ಬಾಡಿಲಿ ಕ್ಯಾಲ್ಶಿಯಂ, ಐರನ್ ಅದೆಲ್ಲ ಚೆನ್ನಾಗಿರಬೇಕು. ಮತ್ತು ಸೀಡ್ಸ್ ತೊಗೋಬೇಕು ರೆಗ್ಯುಲರಾಗಿ. ನಾನು ಫ್ರೂಟ್ ಜೊತೆಗೆ ಈವ್ನಿಂಗ್ ಟೈಮು ಅಥವಾ ನಂಗೆ ಯಾವಾಗ ತಿನ್ನಬೇಕು ಅನಿಸುತ್ತೆ ಮಾರ್ನಿಂಗ್ ಟೈಮ್ ತೊಗೊತೀನಿ. ನೆನೆಸಿರೋಂಥ ಬಾದಾಮಿ, ಮೇಯ್ನು ನೆನೆಸಿರೋಂಥ ಬಾದಾಮಿ, ಹಾಗೇ ಒಳ್ಳೆ ಸೊಪ್ಪು, ಡೈಲಿ ಸೊಪ್ಪು ಮತ್ತು ಡೈಲಿ ತರಕಾರಿ ತೊಗೋಬೇಕು. ಬಟ್ ಡೈಲಿ ಸೊಪ್ಪು ತರಕಾರಿ ತೊಗೊಳೋದು ತುಂಬಾ ಕಷ್ಟ ಅಂತಲೇ ಅನ್ಬೋದು. ಬಟ್ ಆಗಲ್ಲ. ಅಟ್ಲೀಸ್ಟ್ ವಾರದಲ್ಲಿ ಮೂರು ದಿವಸ ತರಕಾರಿ ಅಥವಾ ಎರಡು ದಿವಸ ಮೂರು ದಿವಸ ಸೊಪ್ಪನ್ನ ಈ ರೀತಿಯಾಗಿ ತೊಗೋಬೋದಲ್ವ. ಡೈಲಿ ಅಂತಂದರೆ ಸಖತ್ ಕಷ್ಟ ಆಗುತ್ತೆ ಅಲ್ವಾ, ಅದು ಆಗೋ ಮಾತಲ್ಲ. ಹಾಗಾಗಿ ಈ ರೀತಿ ಫಾಲೋ ಮಾಡೋದ್ರಿಂದ ನಮ್ಮ ಹೇರ್ ಚೆನ್ನಾಗಿ ನೋಡ್ಕೋಬೋದು, ಹೆಲ್ತಿಯಾಗಿ, ಸ್ಮೂತಾಗಿ, ಸಾಫ್ಟಾಗಿ, ಹಾಗೆ ಗ್ರೋತ್ಗೂ ಕೂಡ ಹೆಲ್ಪ್ ಮಾಡುತ್ತೆ ಈ ರೀತಿಯಾಗಿ ನಾವು ಫಾಲೋ ಮಾಡೋದ್ರಿಂದ. ಈ ಡಾರ್ಕ್ ಸರ್ಕಲ್ಸ್ಗೂ ಕೂಡ ನಾನು ಕೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಇಲ್ಲ, ಇನ್ನೂ ಮಾಡಿಲ್ಲ ನಾನು. ಇದಕ್ಕೆ ಅಂದರೆ ಈ ಆಲೂಗೆಡ್ಡೆ ಬೆಸ್ಟ್ ರೆಮಿಡಿ ಅಂತಂದರೆ ಆಲೂಗಡ್ಡೆ ರಸನ ಅಥವಾ ತುರಿದ್ಬಿಟ್ಟು ಇಟ್ಕೊಳೋದು, ಮತ್ತು ಸೌತೆಕಾಯಿ ಇಟ್ಕೊಳೋದು, ಟೊಮ್ಯಾಟೊ ಇದೆಲ್ಲ, ಮತ್ತು ಕಾಫಿ ಪೌಡರಿಂದನೂ ಕೂಡ ಅಪ್ಲೈ ಮಾಡ್ಕೋಬೋದು. ಬಟ್ ರೆಗ್ಯುಲರಾಗಿ ಮಾಡಬೇಕು, ಸ್ವಲ್ಪ ಸ್ಲೋ ಪ್ರೊಸೆಸ್ ಇದೆಲ್ಲ, ಯಾಕಂದರೆ ಅಷ್ಟು ಇಮಿಡಿಯೇಟಾಗಿ ರಿಸಲ್ಟ್ ಬರಲ್ಲ, ಸ್ಲೋ ಆಗಿ. ಬಟ್ ರಿಸಲ್ಟ್ ಬಂದರೂ ಕೂಡ ಅದೊಂದು ಲಾಂಗ್ ಟೈಮ್ ಆಗಿರುತ್ತೆ, ಅಷ್ಟು ಬೇಗ ಮತ್ತೆ ಆಗಲ್ಲ. ಅದಕ್ಕಿಂತ ಮುಂಚೆ ನಿದ್ದೆ ಚೆನ್ನಾಗಿ ಮಾಡಬೇಕು, ಅದು ನಿದ್ದೆ ಚೆನ್ನಾಗಿ ಮಾಡಬೇಕು, ನೈಟ್ ಟೈಮ್ ಫೋನ್ ಯೂಸ್ ಮಾಡಬಾರ್ದು. ಇದೆಲ್ಲ ಅವಾಯ್ಡ್ ಮಾಡೋದ್ರಿಂದ ಆಟೋಮೆಟಿಕ್ ಅದು ಕೂಡ ಕಮ್ಮಿ ಆಗುತ್ತೆ. ಬಂಗಾರಿದು ಏನಿದೆ, ನಾನು ಬಿಟ್ಟೋಗಲ್ಲ ಇದು, ಎಲ್ಲೂ ನಾನು ಬಿಟ್ಟೇ ಹೋಗಲ್ಲ ಇದು, ಗೊತ್ತಾ? ನಾನು ಬಿಟ್ಟು ಹೋಗೋಲ್ಲ ಇದು, ನಾನೇ ಬೇಕು. ನಾನು ಬಿಟ್ಟು ಒಂದು ನಿಮಿಷನೂ ಇರಲ್ಲ ಹುಡುಗಿ.
ಜಾನ.
ಸ್ನಾನ ಮಾಡೋಣ, ಆಯಿಲ್ ಹಾಕ್ಕೊಂಬಿಟ್ಟು ಆಮೇಲೆ ಮಾಡೋಣ.
ಅಣ್ಣ.
ಅಣ್ಣಂಗೆ ಮಾಡಿಸ್ದ್ನಲ್ಲ ಬೆಳಗ್ಗೆ, ಬೆಳಗ್ಗೆನೇ ಆಯಿತು ಅಣ್ಣದು ಸ್ನಾನ.
ಬೇಡ. ಸುರ ಅಣ್ಣ.
ಅಣ್ಣ ಸ್ಕೂಲ್ಗೆ ಹೋಗಿದ್ದಾನೆ ಇವಾಗ.
ನಾನು.
ನೀನು ನೀನು ಹೋಗ್ತೀಯ ಸ್ಕೂಲ್ಗೆ? ಹಾಂ, ಸ್ನಾನ ಮಾಡು, ಆಮೇಲೆ ಹೋಗೋಣ. ಹ್ಞೂ.
ಅದು ಬೇಡ.
ನನ್ನ ಮಗಳಿಗೆ ಇಲ್ಲಿ ಆಯಿಲ್ ಅಪ್ಲೈ ಮಾಡೋಕ್ಕೆ ಆಗ್ತಿರಲಿಲ್ಲ, ಯಾಕೆ ಅಂದರೆ ಕ್ಯಾಮ್ರಾ ಬೇರೆ ಆನ್ ಮಾಡಿದ್ನಲ್ವಾ, ಆ ಕ್ಯಾಮ್ರಾ ನೋಡಿಕೊಂಡು ಮಾತಾಡೋದು, ಏನೋ ಒಂಥರ ಡ್ಯಾನ್ಸ್ ಮಾಡೋದು, ಆ ಥರ ಏನೋ ಒಂದು ಆ್ಯಕ್ಷನ್ ಮಾಡ್ತಾಯಿದ್ಲು. ಕುತ್ಕೊಳ್ಳೆ ಅಂತಂದ್ರೂ ಕುತ್ಕೊತಾ ಇರಲಿಲ್ಲ, ನಿಂತ್ಕೊಂಡೇ ಹಾಕ್ಸ್ಕೊಂಬಿಟ್ಲು ಆಯಿಲೆಲ್ಲ. ಇನ್ನೇನು ಮಾಡೋದು ಅಂತ ಅಂದ್ಬಿಟ್ಟು ಅವಳನ್ನ ಹಂಗೆ ಆಯಿಲ್ ಅಪ್ಲೈ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಮಾತಾಡ್ತಾಳೆ ಈ ನಡುವೆ ಅಂತೂ, ಸಖತ್ ಮಾತಾಡ್ತಾಳೆ. ನೀವೇ ನೋಡಿದ್ರಲ್ವ, ಸ್ವಲ್ಪ ನಾನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂತ. ಫೈನಲ್ ಅವಳಿಗೂ ಕೂಡ ಆಯಿಲೆಲ್ಲ ಅಪ್ಲೈ ಮಾಡಿ ಬಿಟ್ಟೆ. ಇನ್ನು ಸ್ವಲ್ಪ ಹೊತ್ತಿಗೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಅಷ್ಟೊತ್ತಿಗೆ ನಾನು ಒಂದು ಫೇಸ್ ಪ್ಯಾಕ್ ಹಾಕೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು ಅರ್ಧ ಸ್ಪೂನಷ್ಟು ಕಾಫಿ ಪೌಡರು ಮತ್ತು ಒಂದು ಅರ್ಧ ಸ್ಪೂನಷ್ಟು ಕಡಲೆ ಹಿಟ್ಟು, ಒಂದು ಅರ್ಧ ಸ್ಪೂನಷ್ಟು ಜೇನುತುಪ್ಪ ಮತ್ತು ಸ್ವಲ್ಪ ಹಾಲು, ಮಿಕ್ಸಪ್ಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ನೀವು ಹಾಕ್ಕೋಬೋದು. ಹಾಕ್ಕೊಂಡು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ನಮ್ಮ ಫೇಸ್ಗೆ. ನಿಮ್ಮ ಫೇಸ್ ಬ್ರೈಟ್ ಆಗಬೇಕು ಮತ್ತು ಟ್ಯಾನ್ ಏನಾದರೂ ರಿಮೂವ್ ಆಗಬೇಕು ಅಂತಂದರೆ ನೀವು ಕಾಫಿ ಪೌಡರು ಮತ್ತು ಕಡಲೆ ಹಿಟ್ಟು ಇದನ್ನು ಆ್ಯಡ್ ಮಾಡ್ಕೋಬೋದು. ಇದಕ್ಕೆ ರೈಸ್ ಪೌಡರ್ ಅಥವಾ ಮಸೂರ್ ದಾಲ್ ಪೌಡರ್ ಇದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಓಕೆ, ನೋಡ್ಕೊಂಬಂದ್ರಲ್ವ ಯಾವ ರೀತಿ ಫೇಸ್ ಪ್ಯಾಕ್ ಮಾಡ್ಕೊಳಂತ. ಇದಂತೂ ಬೆಸ್ಟ್, ಇದಂತೂ ನೀವು ವೀಕ್ಲಿ ಟ್ವೈಸ್ ಯೂಸ್ ಮಾಡಿ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಇದು ಸ್ವಲ್ಪ ಅಕ್ಕಿ ಹಿಟ್ಟು ಕೂಡ ಹಾಕೋಬೋದು, ಬಟ್ ನಾನು ಹಾಕ್ಕೊಂಡಿಲ್ಲ, ಸಾಕು ಅನಿಸ್ತು ಇದೆ ನನಗೆ. ಮತ್ತು ಮಸೂರ್ ದಾಲ್ ಪೌಡರ್ ಬರುತ್ತಲ್ವ, ಮೈಸೂರು ಬೇಳೆ ಅದು, ಏ ಸುಮ್ಮನಿರ್ಮ ಸುಮ್ಮನೆ ಬಂಗಾರಿ, ಮಸೂರ್ ದಾಲ್ ಹಾಂ ಅದ್ರದ್ದು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ನಾನು ಖಾಲಿಯಾಗಿತ್ತು, ಅದು ಇಲ್ಲ, ಹಾಗಾಗಿ ನಾನು ಇಷ್ಟೇ ಹಾಕ್ಕೊಂಡೆ. ಬನ್ನಿ ಅಪ್ಲೈ ಮಾಡ್ಕೊಂಬಿಡೋಣ. ಈ ರೀತಿ ಕೈಯಲ್ಲೇ ನಾನು ಆದಷ್ಟು ಕೈಯಲ್ಲೇ ಅಪ್ಲೈ ಮಾಡ್ಕೊಳೋದು.
ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ಜಸ್ಟ್ ಒಣಗೋವರೆಗೂ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡ್ರೆ ಸಾಕು, ಒಂದೊಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು.
ಓಕೆ, ಫೇಸ್ ವಾಶು ಮತ್ತು ಹೇರ್ ವಾಶು ಎಲ್ಲ ಕೂಡ ಆಗಿದೆ. ಸ್ನಾನ ಮಾಡ್ಕೊಂಡು ಬಂದೆ. ಬಂದು ಸ್ವಲ್ಪ ಎಡಿಟಿಂಗ್ ಕೂತ್ಕೊಂಡಿದ್ದೆ, ಯಾಕೆಂದರೆ ಮಗಳು ಮಲ್ಕೊಂಡಿದ್ಲಲ್ವ, ಇನ್ನು ನನ್ನ ಮಗನೂ ಕೂಡ ಇರಲಿಲ್ಲ, ಸ್ಕೂಲ್ಗೆ ಹೋಗಿದ್ದ. ಈ ಥರ ಇಬ್ಬರೂ ಮಲ್ಕೊಂಡಿದ್ದಾರೆ ಅಂದಾಗ, ಇಲ್ಲ ಅಂತಂದಾಗ ಎಡಿಟಿಂಗ್ ಮಾಡ್ಕೊತೀನಿ. ಆವಾಗ ಪಾಪ ಅವ್ರಿಗೂ ಕೂಡ ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ರೆ ಅವಾಗ ಅವರು ನೋಡ್ಕೊಳಕ್ಕಾಗಲ್ಲ. ಹಾಗಾಗಿ ನಾನು ಅವ್ರು ಮಲಗಿದ್ದಾಗಲೇ, ಆದಷ್ಟು ಅವ್ರು ಮಲಗಿದ್ದಾಗ ಎಡಿಟಿಂಗ್ ವೀಡಿಯೋ ಬೇಕು ಅಂದ್ರೆ ಅವ್ರು ಇದ್ದಾಗ ಮಾಡ್ಕೊತಾ ಇರ್ತಾರೆ. ಅದ್ರ ಪಾಡಿಗೆ ಅದು ವೀಡಿಯೋ ಆಗ್ತಾ ಇರುತ್ತೆ, ಅವ್ರನ್ನ ನೋಡ್ಕೊತನೂ ಕೂಡ ವೀಡಿಯೋ ಮಾಡ್ಕೊತಾ ಇರ್ತೀನಿ. ಬಟ್ ಎಡಿಟಿಂಗ್ ಮಾತ್ರ ಅವ್ರು ಮಲಗಿದ್ದಾಗಲೇ ಎಡಿಟಿಂಗ್ ಮಾಡೋದು. ಕೆಲವೊಂದು ಸಲ ಇಬ್ಬರು ಮಲಗಲ್ಲ, ಒಬ್ಬರು ಮಾತ್ರ ಮಲಗಿರ್ತಾರೆ. ಯಾಕೋ ಕೈಯೇ ನೋಯ್ತಾಯಿದೆ ಫೋನ್ ಹಿಡ್ಕೊಂಡು. ಹಾಂ ಓಕೆ, ಅಲ್ಲ ಏನೋ ಹೇಳ್ತಾ ಇದ್ನಲ್ವಾ, ಇಬ್ಬರು ಮಲಗಲ್ಲ, ಕೆಲವೊಂದು ಸಲ ಒಬ್ಬರು ಮಲಗಿರ್ತಾರೆ. ಬಟ್ ಒಬ್ಬರು ಮಲ್ಕೊಂಡ್ರು ಒಂದ್ಸಲ ಎಡಿಟ್ ಮಾಡ್ತೀನಿ, ಅಂದರೆ ಅವಶ್ಯಕತೆ ಇದ್ದರೆ ಎಡಿಟ್ ಮಾಡಲೇಬೇಕು ಇವತ್ತು ವೀಡಿಯೋಸು ಅಂತ ಅಂದಾಗ ಮ್ಯಾನೇಜ್ ಮಾಡ್ಕೊಂಡು ಅವ್ನಿಗೇನೋ ಬ್ಯುಸಿಯಾಗಿಟ್ಟು ಆಟ ಆಡೋಕ್ಕೆ ಬಿಟ್ಟು ಎಡಿಟಿಂಗ್ ಮಾಡ್ತಾ ಇರ್ತೀನಿ. ಇವಾಗ ನನ್ನ ಮಗಳು ಮಲ್ಕೊಂಡಿದ್ದಾಳೆ, ಇನ್ನು ಸ್ನಾನ ಮಾಡ್ಕೊಂಡು ಬಂದು ಮತ್ತು ಎಡಿಟಿಂಗ್ ಕೂಡ ಮುಗಿಸಿದ್ದೀನಿ. ಇವಾಗ ಜಸ್ಟ್ ಎಕ್ಸ್ಪೋರ್ಟ್ ಹಾಕಿಕ್ಬೇಕು ಇವಾಗ ಅಷ್ಟೇ, ಇನ್ನು ಎಡಿಟಿಂಗ್ ಮುಗಿಸಿದ್ದೀನಿ ಜಸ್ಟು. ಹಾಗೆ ಇವಾಗ ಅಡುಗೆನೂ ಕೂಡ ಕುಕ್ಕರ್ಗೆ ಹಾಕಿಟ್ಟಿದ್ದೀನಿ ಸಾಂಬಾರು ಮಾಡೋದಕ್ಕೆ. ಬನ್ನಿ ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಲ್ಲ. ಹಾಗೆ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ, ಇನ್ನು ಕುಕ್ಕರ್ಗೆ ಇಟ್ಟಿದ್ದೀನಿ ಕಾಳು ಬೇಯೋದಕ್ಕೆ. ನನಗೆ ವ್ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಹೇರ್ಸು ಇನ್ನೂ ಒಣಗಿಲ್ಲ, ನನಗೆ ಎಡಿಟಿಂಗ್ ಮಾಡ್ತಾ ಮಾಡ್ತಾನೆ ನಿದ್ದೆ ಬಂದಂಗೆ ಆಗ್ಬಿಡ್ತು ನೋಡಿ. ಸ್ವಲ್ಪ ಮಲ್ಕೋಣ ಅಂದ್ಕೊಂಡೆ, ಮಲ್ಕೊಂಡ್ರೆ ಇನ್ನು ಅಡುಗೆ ಎಲ್ಲ ಹಿಂಗೆ ಅಲ್ವಾ ನೋಡಿ. ಇನ್ನು ಸ್ವಲ್ಪ ತ್ಯಾವ ಇದೆ, ತ್ಯಾವ ಇದ್ದಾಗ ಕೂದಲನ್ನ ಬಾಚಬೇಡಿ. ತ್ಯಾವ ಇದ್ದಾಗ ಇನ್ನೂ ಬ ನೀವು ತ್ಯಾವ ಇದ್ದಾಗ ಏನಾದರೂ ತಲೆ ಬಾಚಕ್ಕೆ ಹೋದರೆ ಇನ್ನೂ ಕೂದಲು ಉದುರುತ್ತೆ. ಫುಲ್ ಡ್ರೈ ಆದಮೇಲೆ ಆದಷ್ಟು ಒಂದು ಸ್ವಲ್ಪ ಒಂದು ಏಯ್ಟಿ ಟು ಸೆವೆಂಟಿ ಪರ್ಸೆಂಟ್ ಡ್ರೈ ಆದಮೇಲೆ ಮಾತ್ರ ತಲೆ ಬಾಚ್ಕೊಳ್ಳಿ. ನೋಡಿ ಹೇರ್ ಎಷ್ಟು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ ನೋಡಿ. ಕೆಲವರು ಅಂತಾರೆ ಮೆಂತ್ಯ ಎಲ್ಲ ಹಾಕಿದಾಗ ತಲೆಯಲ್ಲೆಲ್ಲ ಹಾಗೇ ಇರುತ್ತೆ, ಅದು ಹೋಗೋದೇ ಇಲ್ಲ ಅಂತ. ಯಾಕೆ ಹೋಗೋಲ್ಲ? ಚೆನ್ನಾಗಿ ಗ್ರೈಂಡ್ ಮಾಡಿ, ತರತರಿಗೆಲ್ಲ ರುಬ್ಕೊಳಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಗ್ರೈಂಡ್ ಮಾಡಿಬಿಟ್ಟು ಫೈನಾಗಿ ಅಪ್ಲೈ ಮಾಡಿಕೊಂಡು ಬರೀ ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಅಷ್ಟೇ, ಇನ್ನೇನು ಕೂಡ ಅಪ್ಲೈ ಮಾಡ್ಕೊಂಬಿಡಿ. ನೋಡಿ, ನಾನು ಈ ನಡುವೆ ಅಂತೂ ಶಾಂಪು ವಾರಕ್ಕೆ ಒಂದ್ಸಲ ಹಾಕ್ಕೊತಾ ಇದ್ದೀನಿ ಅಷ್ಟೇ. ಆಯಿಲ್ ಅಪ್ಲೈ ಮಾಡ್ಕೊಂಡಾಗ ಮಾತ್ರ ಶಾಂಪು ಹಾಕ್ಕೊಂಡು ಹೇರ್ ವಾಶ್ ಮಾಡ್ಕೊತ, ಇನ್ನು ಬೇರೆ ಟೈಮಲ್ಲೆಲ್ಲ ಇದೇ ಇದು ಒಂಥರ ಇದೇ ನಿಮಗೆ ಶಾಂಪು ಥರ ವರ್ಕ್ ಆಗಿಬಿಡುತ್ತೆ. ಅದರಲ್ಲೂ ದಾಸವಾಳದ ಎಲೆ ಮತ್ತು ಹೂ ಇದೆಯಲ್ವ, ಇದು ಶಾಂಪು ಥರನೇ ನಿಮಗೆ ವರ್ಕ್ ಆಗೋದು. ಬೇಕಾಗೇ ಇಲ್ಲ ಶಾಂಪು, ವೇಸ್ಟ್ ನೀವು ಶಾಂಪು ಹಾಕಿದ್ರು ಕೂಡ. ಎಲೆ, ದಾಸವಾಳದ ಎಲೆ ಮತ್ತು ಹೂವನ್ನ ಏನಾದರೂ ನೀವು ಪ್ಯಾಕ್ ಹಾಕುವಂತ ಇದ್ದೀರಂದರೆ ಶಾಂಪು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಅದೇ ನಿಮಗೆ ಶಾಂಪು ಕಂಡೀಷ್ನರ್ ಥರ ವರ್ಕ್ ಆಗುತ್ತೆ, ಕೂದಲಿಗೆ ತುಂಬ ಚೆನ್ನಾಗಾಗುತ್ತೆ. ಓಕೆ, ಆಗಿದೆ. ಓಕೆ, ಬನ್ನಿ, ಹಾಗೆ ಸ್ವಲ್ಪ ಕೆಲಸನೂ ಕೂಡ ಇದೆ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡಿ.
ಸಾಂಬಾರು ಮಾಡೋದಕ್ಕೆ ಕಾಳೆಲ್ಲ ಬೇಯಿಸಿ ಇಟ್ಟಿದ್ದೆ, ಅದು ಇನ್ನೂ ಸ್ವಲ್ಪ ಆರಬೇಕಾಗಿತ್ತು. ಅಷ್ಟರಲ್ಲಿ ಈ ಸ್ಟ್ಯಾಂಡನ್ನ ಸ್ವಲ್ಪ ಕ್ಲೀನ್ ಮಾಡ್ಕೋಣ ಅಂತಂದರೆ ಜಾರ್ಸ್ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೆ. ಆಲ್ರೆಡಿ ಟೂ ಡೇಸ್ ಏನಾಗಿತ್ತು ವಾಶ್ ಮಾಡಿಟ್ಟು, ಚೆನ್ನಾಗಿ ಡ್ರೈ ಆಗಲಿ ಒಣಗಿಬಿಡಲಿ ಅಂದ್ಬಿಟ್ಟು ಹಾಗೆ ವಾಶ್ ಮಾಡಿ ಹಾಗೆ ಇಟ್ಬಿಟ್ಟಿದ್ದೆ. ಬಟ್ ಜೋಡಿಸೇ ಇರಲಿಲ್ಲ, ಟೈಮೇ ಸಿಕ್ಕಿರಲಿಲ್ಲ. ಈ ಮಸಾಲೆ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡಿದ್ದೆ, ಜಸ್ಟ್ ರುಬ್ಬೋದಷ್ಟೇ ಬಾಕಿ ಇತ್ತು. ಹಿಂಗೂ ಮಗಳು ಮಲಗಿದ್ಲಲ್ವ, ಸ್ವಲ್ಪ ಲೇಟಾಗಿ ರುಬ್ಬೋಣ, ಇನ್ನು ಅವಳು ಎದ್ಬಿಡ್ತಾಳೆ ಸೌಂಡ್ಗೆ, ಅಷ್ಟೊತ್ತಿಗೆ ಇದನ್ನಾದರೂ ಕ್ಲೀನ್ ಮಾಡ್ಕೋಣ ಅಂದ್ಬಿಟ್ಟು ಸ್ಟ್ಯಾಂಡೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಇದೆಲ್ಲ ನೀಟಾಗಿ ಗ್ರೋಸರಿ ಏನಿತ್ತಲ್ಲ ಅದೆಲ್ಲ ರಿಫಿಲ್ ಮಾಡ್ಕೊಂಡು ಜೋಡಿಸ್ಕೊಳ್ಳೋಣ ಅಂತ ಮಾಡ್ಕೊತಾ ಇದೀನಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ನಾನು ಏನಪ್ಪ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಅಂದರೆ ಟೈಮ್ ಮ್ಯಾನೇಜ್ಮೆಂಟು, ಯಾವ ರೀತಿ ನಾವು ಟೈಮ್ನ ಮ್ಯಾನೇಜ್ಮೆಂಟ್ ಮಾಡ್ಕೋಬೇಕಾಗುತ್ತೆ, ಕೆಲಸಗಳನ್ನೆಲ್ಲ ಯಾವ ರೀತಿ ನಾವು ಮುಗಿಸ್ಕೋಬೇಕು ಬೇಗ, ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡ್ರೆ ನಮ್ಮ ದಿನನಿತ್ಯದ ಕೆಲಸಗಳೆಲ್ಲ ಈಸಿಯಾಗಿ ಆಗುತ್ತೆ ಅನ್ನೋದಾದರೆ, ನಾನು ಹೇಳೋದು ಫಸ್ಟ್ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದರೆ ಬೇಗ ಎದ್ದೇಳಬೇಕು. ಬೇಗ ಎದ್ದರೆ ನಾವು ಬೆಳಗ್ಗೆಯಿಂದ ಸಂಜೆ ಮಲ್ಗೋ ಅಂದರೆ ರಾತ್ರಿ ಮಲ್ಗೋವರೆಗೂ ಕೂಡ ನಮಗೆ ತುಂಬಾ ಕೆಲಸಗಳಿರುತ್ತೆ. ಡೈಲಿ ಏನಾದರೂ ಒಂದು ಕೆಲಸ ಇದ್ದೇ ಇರುತ್ತೆ. ಅಂದರೆ ಹೊರ್ಗಡೆ ಹೋಗೋರಿಗೆ ಒಂಥರ ಕೆಲಸ ಇದ್ದರೆ ಮನೇಲಿರೋವಂಥವ್ರಿಗೆ ಒಂದು ಕೆಲಸಗಳಿರುತ್ತಲ್ವ. ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂದು ಥರ ಅವ್ರವ್ರು ಅವರಷ್ಟು ಅವರೇ ಪ್ಲ್ಯಾನ್ ಮಾಡ್ಕೋಬೇಕಾಗುತ್ತೆ. ಮನ್ ನಾನು ಹೇಳ್ತಾ ಇರೋದಿಲ್ಲಿ ಮನೇಲಿರೋವಂಥ ಹೆಂಗಸರಿಗೆ ಟೈಮ್ ಅನ್ನೋದು ಯಾವ ರೀತಿ ಮ್ಯಾನೇಜ್ ಮಾಡ್ಕೋಬೋದು ಅಂತ ಅನ್ನೋದಾದರೆ, ಬೆಳಗ್ಗೆ ಬೇಗ ಎದ್ದೇಳೋದ್ರಿಂದ ಆದಷ್ಟು ನಾವು ಮಾರ್ನಿಂಗ್ ಟೈಮೇ ಎಷ್ಟೊಂದು ಕೆಲಸಗಳೆಲ್ಲ ಬೇಗನೆ ಮುಗಿಸ್ಕೊಂಬಿಡ್ಬೋದು. ಬೆಳಗ್ಗೆನೇ ನಾವು ತಿಂಡಿ, ಮನೆ ಕೆಲಸಗಳು, ಪಾತ್ರೆ ತೊಳೆಯೋದಾಗಿರ್ಬೋದು ಎಲ್ಲನೂ ಕೂಡ ಮುಗಿಸ್ಕೊಂಬಿಟ್ರೆ ನಮಗೆ ಮಧ್ಯಾಹ್ನ ಒಂದು ಅಡುಗೆ ಒಂದು ಬಾಕಿ ಇರುತ್ತೆ. ಇನ್ನು ಮಧ್ಯಾಹ್ನದ ಮೇಲೆ ನಾವು ಫ್ರೀಯಾಗಿರ್ಬೋದು, ಮಲ್ಕೊಳೋದಾದರೆ ರೆಸ್ಟ್ ಮಾಡ್ಬೋದು ಮಲ್ಕೊಂಡು, ಅಥವಾ ಬೇರೆ ಏನಾದರೂ ಕ್ಲೀನಿಂಗ್ ಕೆಲಸನೋ ಬೇರೆ ಏನಾದರೂ ನಿಮ್ಮ ಪರ್ಸ್ನಲ್ ಕೆಲಸ ಏನು ಬೇಕು ನಮಗೆ ಅಂತ ನಾವು ಟೈಮ್ ಕೊಟ್ಕೊಳೋದಾಗಿರ್ಬೋದು, ಕೇರ್ ಮಾಡ್ಕೊಳೋದಕ್ಕೆ ಟೈಮ್ ಸಿಗೋದೇ ಮಧ್ಯಾಹ್ನದ ಮೇಲೆ. ಬೆ ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಅಂತೂ ಟೈಮ್ ಸಿಗೋದೇ ಇಲ್ಲ ಬಿಡಿ. ಯಾಕೆಂದರೆ ಬೆಳಗ್ಗೆ ಎದ್ದಿದ್ದೀವಿ ಅಂತಂದರೆ ಕಸ ಗುಡಿಸೋದು, ಮನೆ ಒರೆಸೋದು, ಸ್ನಾನ, ಪೂಜೆ, ಮಕ್ಕಳಿಗೆ ಲಂಚ್ ಬಾಕ್ಸು, ಆಫೀಸ್ಗೆ ಹಸ್ಬೆಂಡನ್ನ ಕಳಿಸೋದು, ಇದೇ ಆಗಿಬಿಟ್ಟಿರುತ್ತೆ.
ಹತ್ತು ಹನ್ನೊಂದು ಗಂಟೆ ಆಗಿಬಿಟ್ಟಿರುತ್ತೆ ಅಲ್ಲೇ ಟೈಮ್ ನಾವೆಲ್ಲ ತಿಂಡಿ ತಿನ್ನೋ ಅಷ್ಟರಲ್ಲಿ. ನೆಕ್ಸ್ಟ್ ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀವಿ. ಅದು ಮುಗಿಸೋ ಅಷ್ಟರಲ್ಲಿ ಎರಡು ಗಂಟೆ ಆಗಿಬಿಡುತ್ತೆ. ಟೈಮು ಅಂತ ಸಿಕ್ಕದ ಸಿಗೋದು ಅಂದರೆ ನಮಗೆ ಎರಡು ಗಂಟೆ ಮೇಲೇ, ಆಲ್ಮೋಸ್ಟ್ ಒಂದು ಐದು ಗಂಟೆವರೆಗೂ ನಮಗೆ ಟೈಮ್ ಸಿಗುತ್ತೆ. ಆ ಟೈಮಲ್ಲಿ ನಾವು ಎಕ್ಸ್ಟ್ರಾ ಕ್ಲೀನಿಂಗ್ ಕೆಲಸನೋ ಅಥವಾ ರೆಸ್ಟ್ ಮಾಡೋದಾಗಿರ್ಬೋದು, ಇಲ್ಲ ನಮಗೆ ಅಂತ ನಾವು ಟೈಮ್ ಕೊಟ್ಕೊಳೋದಾಗಿರ್ಬೋದು, ಕೇರ್ ಏನಾದರೂ ನಾವು ಸ್ಕಿನ್ ಕೇರ್ ಹೇರ್ ಕೇರ್ ಮಾಡ್ಕೋಬೇಕು ಅಂದರೆ ಆ ಟೈಮಲ್ಲಿ ನಾವು ಆರಾಮಾಗಿ ಮಾಡ್ಕೋಬೋದು. ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಬೆಸ್ಟು. ಆದಷ್ಟು ಬೆಳಗ್ಗೆ ಬೇಗ ಎದ್ದೇಳಿ, ಅಟ್ಲೀಸ್ಟ್ ಒಂದು ಸಿಕ್ಸ್ ಓ ಕ್ಲಾಕು, ಅಟ್ಲೀಸ್ಟ್ ಒಂದು ಫೈವ್ ಓ ಕ್ಲಾಕ್ವರೆಗೂ ಎದ್ದೊಳಿ. ಅಂದರೆ ನಿಮ್ಮ ಮಕ್ಳು ಏನಾದರೂ ಸ್ವಲ್ಪ ಲೇಟಾಗಿ ಹೋಗ್ತಿದ್ದಾರೆ ಸ್ಕೂಲ್ಗೆ ಒಂಬತ್ತು ಹತ್ತು ಗಂಟೆಗೆ ಅನ್ನೋದಾದರೆ ಒಂದು ಸಿಕ್ಸಿಗೆ ಎದ್ದರೂ ಓಕೆ. ಏಕೆಂದರೆ ಆವಾಗ ನೀವು ಸ್ನಾನ ಮಾಡಿ ಪೂಜೆ ಎಲ್ಲ ಮುಗಿಸ್ಕೊಂಬಿಡ್ಬೋದು ಎಂಟು ಗಂಟೆ ಒಳಗಡೆ, ಕಸ ಗುಡಿಸಿ ಮನೆ ಒರೆಸಿ ಎಲ್ಲನೂ ಕೂಡ. ಇಲ್ಲ ಬೇಗ ಹೋಗ್ತಾರೆ ಮಕ್ಕಳು, ಏಳು ಗಂಟೆ ಎಂಟು ಗಂಟೆ ಹೋಗ್ತಾರೆ ಅಂದರೆ ಫಸ್ಟ್ ಟಿಫನ್ ಮಾಡಿಬಿಡಿ, ನಂತರ ಏನಿದ್ರು ಮನೆ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ರೀತಿಯಾಗಿ ಯಾಕೆಂದರೆ ಒಬ್ಬೊಬ್ರಿಗೆ ಒಂದೊಂದು ಮನೇಲೂ ಕೂಡ ಒಂದೊಂದು ಥರ ಕೆಲಸಗಳಿರುತ್ತೆ. ಎಲ್ಲರೂ ಕೂಡ ಒಂದೇ ಟೈಮಲ್ಲಿ ಇದೇ ಕೆಲಸ ಮಾಡಬೇಕು ಅಂತ ನಾನು ಹೇಳೋದಕ್ಕಾಗಲ್ಲ. ಯಾಕೆ ಅಂದರೆ ಈಗ ನನ್ನ ಮಗ ಹತ್ತು ಗಂಟೆಗೆ ಕೆಲಸಕ್ಕೆ ಅಲ್ಲ ಸಾರಿ ಹತ್ತು ಗಂಟೆಗೆ ಸ್ಕೂಲಿಗೆ ಹೋಗೋದ್ರಿಂದ ನನಗೇನು ಅಷ್ಟೊಂದು ಹಿಂಸೆ ಇಲ್ಲ. ಒಂದು ಆರು ಗಂಟೆಗೆ ಎದ್ದರೂ ಕೂಡ ನಾನು ಎಂಟು ಗಂಟೆ ಅಷ್ಟರಲ್ಲೇ ಕಸ ಗುಡಿಸಿ ಮನೆ ಒರೆಸಿ ಪೂಜೆನೂ ಕೂಡ ಮುಗಿಸ್ಬಿಡ್ತೀನಿ. ಒಂದು ಎಂಟು ಎಂಟೂವರೆಗೆ ಒಂದು ಎಂಟು ಎಂಟೂವರೆಗೆ ನಾನು ಟಿಫನ್ ಸ್ಟಾರ್ಟ್ ಮಾಡಿದ್ರು ನನಗೊಂದು ಹಾಫ್ ಆನ್ ಅವರ್ ಸಾಕು ಟಿಫನ್ಗೆ. ಯಾಕೆಂದರೆ ಬರೀ ರೈಸ್ ಐಟಮ್ ಮಾಡೋದ್ರಿಂದ ನಾನು ಡೈಲಿ ಒಂದು ಹಾಫ್ ಆನ್ ಅವರ್ ಮುಗಿಸ್ಬಿಡ್ತೀನಿ. ಒಂದು ನೈನ್ ಓ ಕ್ಲಾಕಿಗೂ ಕೂಡ ಅವ್ನ ಎಬ್ಬರಿಸ್ತೀನಿ. ಒಂದೊಂದ್ಸಲಿ ನೈನ್ ಓ ಕ್ಲಾಕ್ ಆದರೂ ಮಲಗಿರ್ತಾನೆ ನನ್ನ ಮಗ. ಎಬ್ಬರಿಸ್ಬಿಟ್ಟು ಅವನಿಗೆ ಬ್ರಷ್ ಮಾಡಿಸ್ತೀನಿ, ಮ ಇಲ್ಲ ಸ್ನಾನ ಮಾಡೋದ್ರೆ ಸ್ನಾನ ಮಾಡಿಸಿ ತಿಂಡಿ ತಿನ್ನಿಸೋ ಅಷ್ಟರಲ್ಲಿ ಒಂದು ಲ nine thirty nine forty five ಆಗಿಬಿಡುತ್ತೆ ರೆಡಿ ಎಲ್ಲ ಮಾಡೋ ಅಷ್ಟರಲ್ಲಿ. ಒಂದು ಹಾಫ್ ಆನ್ ಅವರ್ ಸಾಕು ನನಗೆ ಅವ್ನು ರೆಡಿ ಮಾಡೋದಕ್ಕೆ. ಒಂದು ನೈನ್ ಫಾರ್ಟಿ ಫೈವ್ ನೈನ್ ಫಿಫ್ಟಿಗೇನೋ ಮನೆ ಬಿಟ್ಟು ಒಂದು ಫೈವ್ ಟು ಟೆನ್ ಮಿನಿಟ್ಸಲ್ಲಿ ಅವನ್ನ ನಾನು ಸ್ಕೂಲ್ ಹತ್ರ ಬಿಟ್ಟು ಬಂದುಬಿಡ್ತೀನಿ. ಇಷ್ಟೇ ನನಗೆ ಇದು ಕರೆಕ್ಟ್ ಟೈಮ್ ಆಗುತ್ತೆ. ಹಾಗಾಗಿ ನೀವು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದರೆ ನನ್ನ ಕೆಲಸಗಳೆಲ್ಲ ಮುಗಿಸ್ಬೋದು. ಇಲ್ಲ ನಿಮಗೆ ಬೆಳಗ್ಗೆ ಬೇಗ ಎದ್ದೇಳೋದಕ್ಕಾಗಲ್ಲ, ನನಗೆ ಟಿಫನ್ ಮಾಡಿ ಮಕ್ಕಳನ್ನ ಕಳಿಸೋದೇ ಆಗುತ್ತೆ ಅನ್ನೋದಾದರೆ ಒಂದು ಸಿಕ್ಸ್ ಸೆವೆನ್ಗೆ ಎದ್ದರೂ ಕೂಡ ನೀವು ಫಸ್ಟು ಅವ್ರಿಗೆ ಟಿಫನ್ ಮಾಡಿ ಮಕ್ಕಳನ್ನೆಲ್ಲ ಕಳಿಸ್ಬಿಡಿ. ಆಮೇಲೆ ನೀವು ಕೂಡ ತಿಂಡಿ ಮಾಡ್ಕೊಂಡು ನಿಧಾನವಾಗಿ ಕಸ ಗುಡಿಸಿ ಮನೆ ಒರೆಸ್ಕೊಂಡು ಅಥವಾ ಆಮೇಲೆ ನೀವೇನಿದ್ರು ಕೆಲಸನ ಈ ರೀತಿ ಕೂಡ ಮಾಡ್ಕೋಬೋದು. ಕೆಲವ್ರು ಮಾಡ್ತಾರೆ ನೋಡಿ, ಬೆಳಗ್ಗೆನೇ ಎದ್ದು ಎಲ್ಲ ಮಾಡಬೇಕು ಅಂತ ಅಂತಾರೆ, ಬಟ್ ಎಲ್ಲವೂ ಕೂಡ ಅದು ಆಗಲ್ಲ. ನಿಮಗೆ ಸಾಧ್ಯ ಆಗಿಲ್ಲ ಅಂತಂದರೆ ನೀವು ಹಾಗೇ ಮಾಡ್ಕೊಳ್ಳಿ. ತುಂಬ ರಿಸ್ಕ್ ತಗೊಂಡು ನಾನು ಹಿಂಗೆ ಮಾಡ್ಬೇಕು ಹಂಗೆ ಮಾಡಬೇಕು ಅಂತಂದರೆ ನಿಮ್ಮ ಆರೋಗ್ಯ ಕೂಡ ಕೆಡುತ್ತೆ ಅಲ್ವಾ. ಹಾಗಾಗಿ ನಿಮ್ಮಲ್ಲಿ ಶಕ್ತಿ ಇದ್ದರೆ ನಿಮಗೆ ಆಗುತ್ತೆ ಅನ್ನೋದಾದರೆ ಮಾತ್ರ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಾನು ಇದೇ ರೀತಿಯಾಗಿ ಫಾಲೋ ಮಾಡೋದು. ಆದಷ್ಟು ಬೆಳಗ್ಗೆ ನಾನು ಎಲ್ಲ ಕೆಲಸ ಮುಗಿಸಿರ್ತೀನಿ. ನಾನು ಒಂದು ಹತ್ತು ಗಂಟೆ ಅಷ್ಟರಲ್ಲಿ ಅಂದರೆ ನನ್ನ ಮಗ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದಿರುತ್ತೆ. ಪಾತ್ರೆ ತೊಳೆಯೋದು ನಾನು ಬೆಳಗ್ಗೆ ಹೊತ್ತು ಇಟ್ಕೊಳಲ್ಲ, ನೈಟೇ ಎಲ್ಲನೂ ಕೂಡ ವಾಶ್ ಮಾಡಿ ಇಟ್ಬಿಡ್ತೀನಿ. ಇದು ಬೆಸ್ಟ್ ಅಂತಲೇ ಹೇಳ್ತೀನಿ. ಆದಷ್ಟು ನೀವು ಬೆಳಗ್ಗೆ ಎದ್ದು ಟಿಫನ್ ಮಾಡಿಕೊಂಡು ನೀವೇನಾದರೂ ಕೆಲ್ಸಕ್ಕೆ ಹೋಗೋರು ಅಂತ ಯಾರನ್ನ ಇದ್ದರೆ, ಮಕ್ಕಳಿಗೆ ಬೇಗ ಟಿಫನ್ ಮಾಡಬೇಕು ಅಂತ ಏನಾದರೂ ಇದ್ದರೆ ಆದಷ್ಟು ನೈಟೇ ಪಾತ್ರೆಗಳೆಲ್ಲ ನೀಟಾಗಿ ವಾಶ್ ಮಾಡಿಟ್ಟು ಮತ್ತು ಕಿಚನು ಕೂಡ ನೀಟಾಗಿ ಕ್ಲೀನ್ ಮಾಡಿಟ್ಬಿಟ್ರೆ ಬೆಳಗ್ಗೆ ನೀವು ಎದ್ದಿದ ತಕ್ಷಣ ಡೈರೆಕ್ಟ್ ಕಿಚನ್ಗೆ ಬಂದು ಆರಾಮಾಗಿ ಟಿಫನ್ ಮಾಡಿ ಅಥವಾ ಲಂಚು ಕೂಡ ಮಾಡಿ ನೀವು ಕಳಿಸ್ಬಿಡ್ಬೋದು.
ಈಸಿ ಆಗುತ್ತೆ. ಕಿಚನ್ ಕ್ಲೀನಿಂಗು, ಈ ಪಾತ್ರೆ ವಾಶಲ್ಲ ಅಂತ ಬೆಳಗ್ಗೆ ಅಂತೂ ಇಟ್ಕೊಳಕ್ಕೆ ಹೋಗ್ಬೇಡಿ, ಆದಷ್ಟು ನೈಟೇ ಮುಗಿಸ್ಕೊಬೇಡಿ ಅಂತ ಹೇಳ್ತೀನಿ. ನಾನು ಅದೇ ರೀತಿಗೆ ಫಾಲೋ ಮಾಡೋದು. ಹಾಗಾಗಿ ನಾನು ಬೆಳಗ್ಗೆ ಎದ್ದು ಜಸ್ಟ್ ಮನೆ ಮುಂದೆ ತೊಳೆಯೋದು, ಕಸ ಗುಡಿಸಿ, ಮನೆ ಒರೆಸಿ, ಜಸ್ಟ್ ಪೂಜೆ ಬೇಗನೆ ಮಾಡ್ಕೊಂಬಿಡ್ತೀನಿ. ನಂತರ ತಿಂಡಿ, ಇಷ್ಟೇ ಕೆಲಸ ನಾನು ಬೆಳಗ್ಗೆ ಹೊತ್ತು ಮಾಡ್ಕೊಂಡು ನನಗೆ ಅಷ್ಟೇ ಕೆಲಸ ಇರುತ್ತೆ. ಮತ್ತು ಒಂದು ಹತ್ತು, ಹತ್ತುವರೆ, ಹನ್ನೊಂದು ಗಂಟೆವರೆಗೂ ನಾನು ಸ್ವಲ್ಪ ಫ್ರೀಯಾಗೇ ಇರ್ತೀನಿ, ಆರಾಮಾಗಿ ಕುತ್ಕೊತೀನಿ. ಹನ್ನೊಂದು ಗಂಟೆಯಿಂದ ಒಂದು ಹನ್ನೆರಡು ಗಂಟೆವರೆಗೂ ಬೇರೆ ಏನಾದರೂ ಕೆಲಸ ಇದ್ದರೆ, ಬಟ್ಟೆ ವಾಷಿಂಗ್ ಹಾಕೋದು, ಬಟ್ಟೆ ವಾಶ್ ಮಾಡೋದು ಅಥವಾ ಬೇರೆ ಏನಾದರೂ ಕ್ಲೀನಿಂಗ್ ಕೆಲಸ ಇದ್ದರೆ ಒನ್ ಅವರ್ ಮುಗಿಸ್ಕೊತೀನಿ. ಮತ್ತು ಹನ್ನೆರಡು ಗಂಟೆಯಿಂದ ನೆಕ್ಸ್ಟ್ ಒಂದು ಎರಡು ಗಂಟೆವರೆಗೂ ನನಗೆ ಅಡುಗೆ ಕೆಲಸ ಇರುತ್ತೆ. ಇಷ್ಟು ಮಾಡ್ಕೊಂಡು ಮುಗಿಸ್ಬಿಟ್ರೆ ಎರಡು ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದಿರುತ್ತೆ. ಎರಡು ಗಂಟೆ ಮೇಲೆ ನಾನು ಯೂಟ್ಯೂಬ್ ಯೂಟ್ಯೂಬರ್ ಆಗಿರೋದ್ರಿಂದ, ಎಡಿಟಿಂಗ್ ಕೆಲಸ ಇರೋದ್ರಿಂದ ನಾನು ಎಡಿಟಿಂಗ್ ಕೆಲಸನ ನಾನು ಮಧ್ಯಾಹ್ನ ಹೊತ್ತು ಮಾಡ್ಕೊತೀನಿ. ಒಂದು ದಿವಸ ಎಡಿಟಿಂಗ್ ಮಾಡ್ಕೊತೀನಿ, ಒಂದೊಂದು ದಿವಸ ಮಲ್ಕೋಬೇಕು ಅಂತಂದರೆ ಆರಾಮಾಗಿ ನಿದ್ದೆ ಮಾಡ್ತೀನಿ. ಒಂದೊಂದು ಸಲ ಕ್ಲೀನಿಂಗ್ ಕೆಲಸ ಇದೆ, ಮಧ್ಯಾಹ್ನದ ಮೇಲೆ ಒಂದು ಐದು ಗಂಟೆವರೆಗೂ ಕ್ಲೀನಿಂಗ್ ಕೆಲಸ ಮಾಡ್ಕೊತೀನಿ. ಐದು ಗಂಟೆ ನಂತರ ನಾನು ಸಂಜೆ ಒಂದು ಸಲ ಕಸ ಗುಡಿಸಿ ದೀಪ ಹಚ್ಬಿಟ್ಟು ಸಂಜೆ ಮಧ್ಯಾಹ್ನ ಏನೋ ಅಡುಗೆ ಮಾಡ್ತೀನಿ. ಜಸ್ಟ್ ಮುದ್ದೆನೋ ಅಥವಾ ರೈಸ್ ಏನಾದರೂ ಮಾಡಿಬಿಟ್ಟು ಊಟ ಮಾಡಿ ನೆಕ್ಸ್ಟ್ ಮಕ್ಳಿಗೆ ಏನಾದರೂ ಹೋಮ್ವರ್ಕ್ ಮಾಡಿಸೋದಿದ್ರೆ ಹೋಮ್ವರ್ಕ್ ಎಲ್ಲ ಮಾಡಿಸ್ಕೊತೀನಿ. ನನ್ನ ಮಗನಿಗೆ ಒಂದು ಸಿಕ್ಸ್ ಟು ಸೆವೆನ್ವರೆಗೂ ಹೋಮ್ವರ್ಕ್ ಮಾಡಿಸ್ತೀನಿ. ಈ ರೀತಿಯಾಗಿ ನಾನು ಟೈಮ್ನ ಪ್ಲ್ಯಾನ್ ಮಾಡ್ಕೊತೀನಿ. ಈ ರೀತಿಯಾಗಿ ನಿಮ್ಮ ಕೆಲಸ ಹೇಗಿರುತ್ತೋ ಆ ರೀತಿಗೆ ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಈ ರೀತಿಯಾಗಿ ನೀವು ಟೈಮ್ ಮ್ಯಾನೇಜ್ ಮಾಡಿ ಕರೆಕ್ಟಾಗಿ ಈ ರೀತಿ ಫಿಕ್ಸ್ ಆಗಿಬಿಡಿ. ಈ ಟೈಮಲ್ಲಿ ಇದು ಮಾಡ್ಕೋಣ ಅಂದರೆ ಕರೆಕ್ಟಾಗಿ ಆ ಟೈಮ್ಗೆ ಆಗಿಬಿಟ್ರೆ ನೀವು ಡೇ ಫುಲ್ಲು ನೀವು ಆರಾಮಾಗಿ ಟೈಮ್ ಟು ಟೈಮ್ ಕೆಲಸನೂ ಮಾಡ್ಕೊತೀರ, ಎಲ್ಲ ಕೆಲಸನೂ ಆಗುತ್ತೆ, ಆರಾಮಾಗಿ ಕೂಡ ಇರ್ಬೋದು. ಈ ರೀತಿಯಾಗಿ ಪ್ಲ್ಯಾನ್ ಮಾಡ್ಕೊಳ್ಳಿ. ನೈಟ್ ನಾನು ಎಂಟು ಗಂಟೆ ಅಷ್ಟರಲ್ಲಿ ಊಟ ಮುಗಿಸ್ಬಿಡ್ತೀನಿ. ಎಂಟು, ಎಂಟೂವರೆ, ಒಂಬತ್ತು ಗಂಟೆ ಅಷ್ಟರಲ್ಲಿ ಊಟ ಆಗೇ ಆಗಿರುತ್ತೆ ಪಕ್ಕ. ಆ ನಂತರ ನಾನು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆ ಅಷ್ಟರಲ್ಲಿ ಪಾತ್ರೆ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿ ಕರೆಕ್ಟಾಗಿ ಹತ್ತು ಗಂಟೆಗೆ ಮಕ್ಕಳನ್ನ ಮಲಗ್ಸೋಣ ಅಂತ ಹೋಗ್ತೀನಿ. ಬಟ್ ಮಕ್ಕಳ ಜೊತೆನೇ ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿ ನಂತರ ಅವ್ರು ಮಲ್ಗೋದೇ ಲೇಟ್ ಆಗುತ್ತೆ, ಲೆವೆನ್ ಟ್ವೆಲ್ ಈ ರೀತಿಯಾಗಿ ನಂದು ಟೈಮ್ ಇರುತ್ತೆ. ಈ ರೀತಿಯಾಗಿ ಫಾಲೋ ಮಾಡಿ ಆರಾಮಾಗಿ ನಿಮಗೆ time management ಆಗುತ್ತೆ. Thank you.